Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. Welcome my dear friends. 5ನೆಯ ತರಗತಿಯ ಮೊದಲನೆಯ ಪಾಠ ಒಗ್ಗಟ್ಟಿಗೆ ಬಾಳುವ ಆನಂದ. ಈ ಪಾಠದ ವಿವರಣೆಯೊಂದಿಗೆ ನಾನು ಮಾಡಿದ್ದೀನಿ. ತುಂಬ ಸುಂದರವಾಗಿದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಗದ್ಯ ಭಾಗ ಒಗ್ಗಟ್ಟಿಗೆ ಬಾಳುವ ಆನಂದ. ಈ ಪಾಠ ನಾನಿವತ್ತು ನಿಮಗೆ ವಿವರಣೆಯೊಂದಿಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫಸ್ಟ್ ನಾವು ಏನು ನೋಡೋಣ ಅಂದರೆ ಕಠಿಣ ಇರುವಂತಹ ಪದಗಳ ಅರ್ಥಗಳನ್ನು ನೋಡೋಣ. ಪದಗಳ ಅರ್ಥ ನೋಡೋಣ ಫ್ರೆಂಡ್ಸ್. ಇವಾಗ ನಾವು ಕಂಟಕ, ಕೇಡು, ವಿಪತ್ತು, ಜಗಳ, ಕಲಹ, ಜಂಬ, ಗರ್ವ, ಒಣ ಆಡಂಬರ, ನೇಗಿಲು, ಭೂಮಿಯನ್ನು ಉಳ್ಳುವ ಸಾಧನ, ರೈತ, ಬೇಸಾಯ ಮಾಡುವವನು, ವಿಭೂತಿ, ಭಸ್ಮ, ಬೂದಿ, ಹಿಕ್ಕೆ, ಹಕ್ಕಿಗಳ ಮಲ. ಓಕೆ ಫ್ರೆಂಡ್ಸ್, ನಾವಿವಾಗ ಪದಗಳ ಅರ್ಥಗಳನ್ನು ನೋಡ್ಕೊಂಡ್ವಿ. ಇವಾಗ ನಾವು ಪಾಠನ ಶುರು ಮಾಡೋಣ ಬನ್ನಿ. ಗದ್ಯ ಭಾಗ ಒಗ್ಗಟ್ಟಿಗೆ ಬಾಳುವ ಆನಂದ. ಒಗ್ಗಟ್ಟಿಗೆ ಬಾಳುವ ಆನಂದ ಪಾಠವನ್ನು ವಿವರಣೆಯೊಂದಿಗೆ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಜನಪದ ಕತೆ. ಈ ಜನಪದ ಕತೆ ಅಂದರೆ ಫ್ರೆಂಡ್ಸ್, ಆಗಿನ ಕಾಲದಲ್ಲಿದ್ರಲ್ಲ ಅವರು ಬಾಯಿಂದ ಬಾಯಿಗೆ ಹೇಳಿರುವಂತಹ ಒಂದು ಕತೆ ಇದು. ಬನ್ನಿ ಈ ನೋಡೋಣ ಏನಿದೆ ಅಂತ. ಓಕೆ ಫ್ರೆಂಡ್ಸ್, ಒಂದು ಹಳ್ಳಿ, ಅಲ್ಲಿ ರೈತನೊಬ್ಬನ ಹೊಲವಿತ್ತು. ಒಂದು ಹಳ್ಳಿ ಇರ್ತೈತಿ ಫ್ರೆಂಡ್ಸ್. ಆ ಹಳ್ಳಿಯಲ್ಲಿ ಏನಿರ್ತೈತೆ ಅಂದ್ರೆ ಒಬ್ಬನ ರೈತನ ಹೊಲವಿರ್ತೈತಿ. ಯಾರ್ದು ಹೊಲ ಇರ್ತೈತೆ ಅಂದ್ರೆ ಒಬ್ಬನ ರೈತನ ಹೊಲ ಇರ್ತೈತಿ. ಅಲ್ಲಿ ಒಂದು ಬೇವಿನ ಮರವಿತ್ತು. ಅಲ್ಲೇನಿರ್ತೈತೆ ಅಂದ್ರೆ ಒಂದು ಬೇವಿನ ಮರ ಇರ್ತೈತಿ. ಇಂಥದ್ದೊಂದು ಬೇವಿನ ಮರ ಇರ್ತೈತಿ. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತಿತ್ತು. ಹೇಗೋ ಏನೋ ಅದರ ಕೆಳಗಡೆ ಬಂದ ಗುಂಡನೆಯ ಕಲ್ಲು ಬಂದು ನಿಂತಿತ್ತಂತ. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ, ಮರದ ಮೇಲೆ ಕುಳ್ತಾವಲ್ಲ, ಈಗ ಮರ ಅಂದರೆ ಎಲ್ಲ ಹಕ್ಕಿಗಳು ಬಂದು ಕುಳಿತುಕೊಳ್ಳುತ್ತವೆ ಅಲ್ವಾ ಫ್ರೆಂಡ್ಸ್. ಅದ್ರ ಹಿಕ್ಕೆ ಕಲ್ಲಿನ ಮೇಲೆ ಬೀಳ್ತೈತಿ, ಬಿಲ್ಲಾನನ ಅದು ವಿಭೂತಿ ಬಳಿದಂತೆ ಕಾಣಿಸ್ತೈತಿ. ದೂರಿಂದ ನೋಡೋಣ ಅದು ವಿಭೂತಿ ಬಳಿದಂತೆ ಕಾಣಿಸ್ತೈತಿ, ಯಾರೋ ಅದಕ್ಕೆ ವಿಭೂತಿ ಹಚ್ಚಿದಾರು ಅಂತ ಕಾಣಿಸ್ತೈತದ.
ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸಿತು. ಇದರಿಂದಾಗಿ ಆ ಬಿಳಿಯ ಕಲ್ಲು, ಆ ಬಿಳಿ ಕಲ್ಲಿರ್ತೈತಲ್ಲ ಫ್ರೆಂಡ್ಸ್, ಇದೇನು ಬಿಳಿ ಕಲ್ಲಿದೆಯಲ್ಲ, ಈ ಬಿಳಿ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸಿತು. ಅಮ್ಮನ ಕಲ್ಲಿನಂತೆ ಅದು ಕಾಣಿಸಿತ್ತು. ಆದ್ದರಿಂದಾಗಿ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಆದ್ದರಿಂದಾಗಿ ಬೇವಿನ ಮರವನ್ನು ಜನ ಏನಂದ್ರೆ ಕರೀತಿದ್ರಪ್ಪ ಅಂತಂದ್ರೆ ಅಮ್ಮನ ಮರ ಎಂದು ಕರೀತಿದ್ರು. ಇದನ್ನು ಅಮ್ಮನ ಮರ ಅಂತ ಕರೆಯುತ್ತಿದ್ದರು ಜನ. ಆ ಕಲ್ಲು ಬೇವಿನ ಮರದ ಕೆಳಗಿರುವುದರಿಂದ ಅದಕ್ಕೆ ಅಮ್ಮನ ಕಲ್ಲು ಎಂದು ಹೆಸರು ರೂಢಿಗೆ ಬಂದಿತು. ಬೇವಿನ ಮರ ಆಯ್ತಲ್ಲ ಫ್ರೆಂಡ್ಸ್, ಬೇವಿನ ಮರದ ಕೆಳಗಿರುವುದರಿಂದ ಕಲ್ಲು ಬೇವಿನ ಮರದ ಕೆಳಗಿರುವುದರಿಂದ ಅದಕ್ಕೇನಂತ ಹೆಸರು ಬರ್ತೈತಿ ಅಂತಂದ್ರೆ, ಅಮ್ಮನ ಕಲ್ಲು ಎಂದು ಹೆಸರು ಬಂದಿತು. ಅಮ್ಮನ ಕಲ್ಲು ಎಂದು ಹೆಸರು ಬರ್ತೈತಿ. ಹೀಗೆ ಒಂದರಿಂದ ಇನ್ನೊಂದು ಎರಡು ಹೆಸರು ಪಡೆದುಕೊಂಡು ಎರಡೂ ಸುಖವಾಗಿದ್ದವು. ಈಗ ಒಂದರಿಂದ ಇನ್ನೊಂದು ಹೆಸರು ಪಡ್ಕೋತಾವು, ಪಡೆದುಕೊಂಡು ಸುಖವಾಗಿರ್ತಾವು. ಅಮ್ಮನ ಮರ, ಅಮ್ಮನ ಕಲ್ಲು ಎಂದು ಊರಿನ ಜನ ಅವುಗಳ ತಂಟೆಗೆ ಹೋಗುತ್ತಿರಲಿಲ್ಲ. ಅಮ್ಮನ ಮರ, ಅಮ್ಮನ ಕಲ್ಲು ಇವೆರಡೂ ದೇವ್ರ ಮರ ಮತ್ತು ಕಲ್ಲದಾವು ಅಂತಂದು ಮರನ ಕಡ್ಯಾಕೆ ಹೋಗ್ತಿದ್ದಿಲ್ಲ, ಕಲ್ಲನ್ನ ಒಡ್ಯಾಕೆ ಹೋಗ್ತಿದ್ದಿಲ್ಲ, ಅವುಗಳ ತಂಟೆಗೆ ಹೋಗ್ತಿರ್ಲಿಲ್ಲ ಊರಿನ ಜನಗಳು. ಓಕೆ ಫ್ರೆಂಡ್ಸ್, ನಿಮಗಿದೊಂದೊಂದು ಪ್ಯಾರ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ಪ್ಯಾರವನ್ನು ನೋಡೋಣ. ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಬ ಬಂದಿತು. ಒಂದು ಸಲ ಏನಾಗ್ತೈತೆ ಅಂದ್ರೆ ಫ್ರೆಂಡ್ಸ್, ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಅಂದ್ರೆ ತನ್ನಿಂದ ಇನ್ನೊಂದು ಬದುಕಾಕತ್ತೈತಿ ಅನ್ನೋದಕ್ಕೆ ಎರಡಕ್ಕೂ ಜಂಬ ಬಂದ್ಬಿಡ್ತೈತಿ. ಆಗ ಬೇವಿನ ಮರ ಏನಂತ ಹೇಳ್ತೈತೆ ಅಂತ ನೋಡ್ರಿ ಫ್ರೆಂಡ್ಸ. ಬೇವಿನ ಮರ, ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. ಬೇವಿನ ಮರ ಏನಂತ ಹೇಳ್ತೈತಿ ಫ್ರೆಂಡ್ಸ್ ಅಂದ್ರೆ, ನಾನು ಅಮ್ಮನ ಮರ ಅದೀನಿ, ನೀ ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲೆಂದು ಕರೆಯುತ್ತಾರೆ ಜನರ ಅಂತ ಹೇಳ್ತೈತಿ. ಯಾರು ಹೇಳ್ತಾರಂದ್ರೆ ಬೇವಿನ ಮರ ಹೇಳ್ತೈತಿ. ಅದಕ್ಕೆ ಕಲ್ಲು ಏನಂತ ಹೇಳ್ತೈತಂದ್ರೆ, ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದಿತು. ಆಗ ಅದು ಕಲ್ಲು ಏನಂತ ಹೇಳ್ತೈತಂದ್ರೆ, ನಾನು ಅಮ್ಮನ ಕಲ್ಲ, ನೀ ನನ್ನ ಪಕ್ಕದಲ್ಲಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರ ಅಂತ ಹೇಳ್ತೈತಿ. ಯಾರಿಗೆ ಹೇಳ್ತೈತೆ ಅಂದ್ರೆ ಬೇವಿನ ಮರಕ್ಕೆ ಹೇಳ್ತೈತದ. ಹೇಳೋಣ, ಹೀಗೆ ಎರಡೂ ಜಗಳ ಮಾಡಿದವು. ಹೀಗೆ ಎರಡು, ನೀ ನನ್ನಿಂದ ಬದುಕಾಕತ್ತಿ, ನಾ ನಿನ್ನಿಂದ ಬದುಕಾಕತ್ತೀನಿ ಅಂತಂದು ಎರಡೂ ಜಗಳ ಮಾಡ್ತಾವೆ. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತು. ಕೊನೆಗೆ ಅಂದ್ರೆ ಲಾಸ್ಟ್ ಕಲ್ಲು ಏನು ಮಾಡ್ತೈತಿ, ಕೋಪ ಬಂದ್ಬಿಡ್ತೈತದ. ಕೋಪ ಬರೋಣ ಅದು ಉರುಳಿ ಉರುಳಿ ಅಂದ್ರೆ ಉಳ್ಕೊಂತ ಹೋಗಿ ಬೇವಿನ ಮರದಿಂದ ದೂರ ಹೋಗಿ ನಿಂತ್ಕೋತೈತ. ಬೇವಿನ ಮರದಿಂದ ದೂರ ಹೋಗಿ ನಿಂತ್ಕೋತೈತಿ. ನಿಂತ್ಕೊಳ್ಳೋಣ ಅವರಿಬ್ಬರು ಮನಸ್ಸೊಳಗೆ ಯೋಚಿಸ್ತಾರೆ, ಏನಂತ, ನಾನಿಲ್ಲದೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ ಎಂದು ಮರ. ಹೀಗೆ ಎರಡೂ ಜಗಳ ತಮ್ಮೊಳಗೆ ಆಲೋಚಿಸಿದವು. ಎರಡು ಏನು ಮಾಡ್ತಾವಂದ್ರೆ ತಮ್ಮೊಳಗೆ ಏನು ಆಲೋಚಿಸ್ತಾವಂದ್ರೆ, ನಾನಿಲ್ಲಂದ್ರೆ ಮರನ ಕಡಿದು ಹಾಕ್ತಾವು ಅಂತ ಕಲ್ಲು ಯೋಚಿಸ್ತೈತಿ. ಮರ ಏನು ಯೋಚಿಸ್ತೈತೆ ಅಂದ್ರೆ, ನನ್ನ ಕೆಳಗಿಲ್ಲಂದ್ರೆ ಕಲ್ಲನ್ನು ಒಡೆದು ಹಾಕ್ತಾರು ಅಂತ ಯೋಚಿಸ್ತೈತಿ. ಏನು ಯಾವ್ದು ಯೋಚಿಸ್ತೈತಿ ಅಂದ್ರೆ ಮರ ಯೋಚಿಸ್ತೈತಿ. ಯೋಚಿಸಾನ ಹೀಗೆ ಎರಡೂ ಯೋಚಿಸ್ತಾವೆ. ಆಮೇಲೆ ಒಂದು ದಿನ ಹಾಗೆ ಒಂದಿನ ಏನು ಮಾಡ್ತಾರಂದ್ರೆ, ಒಂದು ದಿನ ಹೊಲವನ್ನು ಉಳ್ಳೋಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಒಂದಿನ ಏನು ಮಾಡ್ತಾನಂದ್ರೆ, ಆ ಹಳ್ಳಿಯ ಒಬ್ಬ ರೈತ ತನ್ನ ಮಕ್ಕಳೊಂದಿಗೆ ಹೊಲ ಇದನ್ನು ಮಾಡಕ್ಕೆ ಬರ್ತಾನೆ, ಜೊತೆ ಬರ್ತಾನು, ಮಕ್ಕಳ ಜೊತೆ ಬರ್ತಾನವ. ಆಗ ಅವ ಏನಂತ ಹೇಳ್ತಾನಂದ್ರೆ, ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಅಮ್ಮನ ಕಲ್ಲ ಬೇವಿನ ಮರದ ಕೆಳಗಿರುವುದಿಲ್ಲಲ್ಲ, ಅದಕ್ಕೆ ಆ ರೈತ ಏನಂತ ಹೇಳ್ತಾನಂದ್ರೆ ತನ್ನ ಮಕ್ಕಳಿಗೆ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ಹೇಳಿದನು. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳ್ಳಲು ಬರುತ್ತದೆ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಈಗ ಬೇವಿನ ಮರದಿಂದ ದೂರ ಹೋಗಿ ಬಿದ್ದಿರ್ತೈತಲ್ಲ ಆ ಕಲ್ಲು, ಆ ಕಲ್ಲನ್ನು ನೋಡಿ ಏನಂತ ಹೇಳ್ತಾನಪ್ಪ ಅಂದ್ರೆ ರೈತ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ, ಅಂದ್ರೆ ಆ ಕಲ್ಲನ್ನು ಒಡೆಸಿದರೆ ಅವನಿಗೆ ನೇಗಿಲು ಕಟ್ಟ ಉಳ್ಳಾಕ ಬರ್ತೈತಿ ಅಂತ ಹೇಳ್ತಾನೆ. ಯಾರಿಗೆ ಹೇಳ್ತಾರಪ್ಪ ಅಂತಂದ್ರೆ ತನ್ನ ಮಕ್ಳಿಗೆ ಹೇಳ್ತಾನ, ತನ್ನ ಮಕ್ಕಳಿಗೆ ಹೇಳ್ತಾನ.
ಹೇಳಿದ್ಮೇಲೆ ಇದನ್ನು ಕೇಳಿ ಮರ ಮತ್ತು ಕಲ್ಲು ಎರಡೂ ಭಯದಿಂದ ನಡುಗಿದವು. ಹೀಗೆ ಇದನ್ನು ಕೇಳ್ತಾವು. ಯಾರು ಕೇಳ್ತಾರಂದ್ರೆ ಮರ ಮತ್ತು ಕಲ್ಲು, ಕಲ್ಲು ಎರಡೂ ಕೇಳ್ತಾವೆ. ಆಮೇಲೆ ಅವಕ್ಕೆ ಭಯ ಆಗ್ಬಿಡ್ತೈತೆ. ಭಯದಿಂದ ಅವು ಏನು ಮಾಡ್ತಾವಪ್ಪ ಅಂದ್ರೆ ನಡಗ್ಬಿಡ್ತಾವೆ, ನಡುಗ್ತಾವು. ಆಮೇಲೆ ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ಆದ್ದರಿಂದ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ಅವ್ರಿಗೇನು ತಿಳುವಳಿಕೆ ಬರ್ತೈತೆ ಅಂದ್ರೆ ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ನಮ್ಮಿಬ್ಬರನ್ನು ಜನರು ನಾಶ ಮಾಡ್ತಾರೋ, ಆದ್ದರಿಂದ ನಾವಿಬ್ಬರೂ ಉಳಿಯೋದಿಲ್ಲ. ಹಂಗೆ ತಿಳುವಳಿಕೆ ಯಾರಿಗೆ ಬರ್ತೈತೆ ಅಂದ್ರೆ ಮರ ಮತ್ತು ಕಲ್ಲಿಗೆ ಬರ್ತೈತಿ. ಬರಾನನ ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದಿದ್ದು ಕಲ್ಲು ಬರಲಾ ಎಂದು ಬೇವಿನ ಮರವನ್ನು ಕೇಳಿತು. ಅವು ಏನು ಮಾಡ್ತಾವಂದ್ರೆ ರೈತ ಮತ್ತು ರೈತನ ಮಕ್ಕಳು ಅವರು ವಾಪಸ್ ಮನೆಗೆ ಹೋಗುವುದನ್ನೇ ಕಾಯ್ತಾ ಇದ್ರು ಅವರು. ಯಾರವು? ಮರ ಮತ್ತು ಕಲ್ಲು. ಅವರೆಲ್ಲರೂ ಹೋಗಿದ್ಮೇಲೆ ಆಮೇಲೆ ಕಲ್ಲು ಏನಂತ ಹೇಳ್ತೈತಿ? ಬರಲ್ಲ, ನಾನು ಬರಲ್ಲ ಅಂತ ಕೇಳ್ತೈತಿ. ಆವಾಗ ಬೇವಿನ ಮರ ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ಬೇಗ ಬಾ ಅಂತ ಕಲ್ಲಿಗೆ ಹೇಳ್ತೈತದ. ತಾನು ಇನ್ನೊಂದರಿಂದ ಸುಖವಾಗಿದು ಎಂದು ಈಗ ಎರಡಕ್ಕೂ ತಿಳಿಯಿತು. ಈಗ ಎರಡಕ್ಕೂ ಏನಾಗ್ತೈತಪ್ಪ ಅಂತಂದ್ರೆ ಎರಡಕ್ಕೂ ತಿಳಿತೈತಿ. ಒಂದರಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ತಿಳಿತೈತಿ. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದರು. ಅವರೇ ಈಗ ಜಗಳ ಮಾಡೋರು ದೂರ ದೂರ ಆಗಿರ್ತಾರೆ ಅಲ್ವಾ ಫ್ರೆಂಡ್ಸ್? ಈಗ ಮತ್ತೆ ರೈತನ ಮಾತು ಕೇಳೋರು ಮತ್ತೆ ಏನು ಮಾಡ್ತಾರೆ ಅಂದ್ರೆ ವಾಪಸ್ ಸ್ನೇಹಿತರಾಗ್ತಾರು. ನಾವು ಉಳಿಯೋದಿಲ್ಲ ಅಂತ ಕೇಳಿ ಮತ್ತೆ ವಾಪಸ್ ಏನು ಮಾಡ್ತಾರೆ ಅವರು? ಸ್ನೇಹಿತರ ಆಗ್ತಾರು. ಓಕೆ ಫ್ರೆಂಡ್ಸ್, ಇದೊಂದು ಪ್ಯಾರ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ಪ್ಯಾರವನ್ನು ನೋಡೋಣ. ಮಾರನೆಯ ದಿನ ಮರ ಕಡಿಯುವವರು ಬಂದು ನೋಡಿದರು. ಮತ್ತು ಅವ್ರು ಎಲ್ಲರೂ ಹೇಳಿರ್ತಾರಲ್ಲ, ಹಾಗಾಗಿ ಮರ ಕಡಿಯುವವರು ಏನು ಮಾಡ್ತಾರೆ ಅಂದ್ರೆ ಬಂದು ನೋಡ್ತಾರೆ. ನೋಡೋಣ, ಕಲ್ಲು ಮರದ ಕೆಳಗಿರುವುದರಿಂದ ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. ಕಲ್ಲೇನಿತ್ತಂದ್ರೆ ಮರದ ಕೆಳಗಡೆನ ಮೊದಲು ಹೆಂಗಿರ್ತೈತಲ್ಲ ಹಂಗೆ ಇತ್ತಂತದ.
ಅವರಿಗೆ ಮರ ಮತ್ತು ಕಲ್ಲಿನ ಬಗೆ ಭಯ ಭಕ್ತಿ ಉಂಟಾಯಿತು. ಅವ್ರಿಗೇನಾಗ್ತೈತಿ? ಭಯ ಮತ್ತು ಭಕ್ತಿ ಉಂಟಾಗ್ತೈತಿ. ಅದು ಎರಡನ್ನು ನೋಡಿ ಭಯ ಮತ್ತು ಭಕ್ತಿ ಉಂಟಾಗ್ತೈತಿ. ಆವಾಗ ಮರ ಕಡಿಯುವವನೇನು ಅಂತ ಹೇಳ್ತಾನಂದ್ರೆ, ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಏನಂತ ಹೇಳ್ತಾರಂದ್ರೆ, ಇದು ಅಮ್ಮನ ಮರ, ಕಡಿಯೋದು ಬೇಡ, ಇದನ್ನು ಕಡಿಯೋದು ಬೇಡ ಎಂದು ಅವ್ರು ಹೇಳಿ ಹೊರಟೋಗ್ತಾರೆ. ಆಮೇಲೆ ಮತ್ತೆ ಕಲ್ಲು ಒಡೆಯುವವರು ಬಂದು, ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಅವರೂ ಹೊರಟು ಹೋದರು. ಇದು ಅಮ್ಮನ ಕಲ್ಲು, ಅವರು ಏನಂತ ಹೇಳ್ತಾರೆ ಅಂದ್ರೆ, ಇದು ಅಮ್ಮನ ಕಲ್ಲೈತಿ, ಒಡೆಯೋದು ಬೇಡ ಅಂತ ಹೇಳಿ ಹೊರಟು ಹೋಗ್ತಾರೆ ಅವರು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಪ್ಯಾರವನ್ನು ನೋಡೋಣ. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿರಬಹುದು. ಈಗ ಅವ್ರೇನು ಮಾಡ್ತಾರೆ? ಅವರಿಬ್ಬರು ಕಂಟಕ ಅಂದ್ರೆ ಕಂಟಕದಿಂದ ಪಾರಾಗ್ತಾವೆ. ಪಾರಾಗಿ ಎರಡೂ ಸಹ ಈಗ ಯಾರ ಭಯವಿಲ್ಲದೆ ಸುಖವಾಗಿರ್ತಾವೆ. ಯಾರು ಭಯವಿಲ್ಲದೆ ಅಂದರೆ ಅವಕ್ಕೆ ಅವ್ರ ತಂಟೆಗೆ ಯಾರೂ ಹೋಗ್ತಿರಂಗಿಲ್ಲಲ್ಲ, ಅದಕ್ಕೆ ಅವು ಭಯವಿಲ್ಲದೆ ಸುಖವಾಗಿ ಬಾಳ್ತಿರ್ತಾವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿರಬಹುದು. ನಾವೆಲ್ಲರೂ ಹೀಗೆ ಒಟ್ಟಾಗಿ ಬಾಳಿದರೆ ನಾವು ಹೀಗೆ ಸುಖವಾಗಿರಬಹುದು. ಅಕ್ಕ ತಂಗಿಯರು ಹೀಗೆ ಎಲ್ಲರೂ ಒಟ್ಟಾಗಿ ಇದ್ದರೆ ಎಷ್ಟು ಸಂತೋಷ ಮತ್ತು ನೆಮ್ಮದಿ, ಸುಖವಾಗಿರಬಹುದು. ಓಕೆ ಫ್ರೆಂಡ್ಸ್, ನಿಮಗೆ ಈ ಪಾಠ ತಿಳಿದಿದೆ ಅಂತ ಅನ್ಕೋತೀನಿ. Thank you so much. Thank you so much friends. ಈ ಪಾಠ ನಿಮಗೆ ಅರ್ಥ ಆಯ್ತಾ ಅಂತ ಅನ್ಕೋತೀನಿ. Thank you so much. ಈ ಪಾಠ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತು ಈ ಪಾಠದ ನಾನು ಪ್ರಶ್ನೆ ಉತ್ತರಗಳನ್ನು ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ಹೀಗೆ ಎಲ್ಲರೂ ಒಟ್ಟಾಗಿದ್ದರೆ ನಾವು ಸುಖವಾಗಿರಬಹುದು. Thank you so much.